ಧಿಕ್ಕಾರ ಧಿಕ್ಕಾರ. ಮಹಿಳೆ.
ನಮ್ಮ ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನದಲ್ಲಿ ಮಹಿಳೆಯರಿಗೆ ವಿಶೇಷವಾದ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಅದು ಏನು ಹಿಂದೂ ಕೋಡ್ ಬಿಲ್ ಅವರು ಮಾನ್ಯ ಕಾನೂನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಮಹಿಳೆಯರ ಪರವಾಗಿ ಹಿಂದೂ ಕೋಡ್ ಬಿಲ್ನ ಮನ್ನಣೆ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ನಿರಾಕರಿಸಿದಾಗ ಅವರು ರಾಜೀನಾಮೆ ಕೊಟ್ಟು ಬರ್ತಾರೆ. ಬಟ್ ಅವರು ಆ ಒಂದು ಮನ್ನಣೆ ಹೇಗಿರುತ್ತೆ ಅಂದರೆ ಯಾವುದೇ ಧರ್ಮ, ಯಾವುದೇ ಜಾತಿ ಎಲ್ಲರನ್ನೂ ಒಳಗೊಂಡಂತೆ ಮಹಿಳೆಯರಿಗೆ ವಿಶೇಷವಾದ ಒಂದು ಸ್ಥಾನಮಾನವನ್ನು ಕೊಡಬೇಕಂತ ಇವತ್ತು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಅಂಥ ಒಂದು ಸಂವಿಧಾನದ ವಿರುದ್ಧ ಇವತ್ತು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಅವಹೇಳ ಅವಹೇಳನವಾಗಿ ಒಬ್ಬ ಮಹಿಳೆಯವ್ರನ್ನ ಹೀನಾಯವಾಗಿ ಮಾತಾಡ್ತಾರಂದರೆ ಅವರು ಅವ್ರಿಗೆ ಯಾಕಂದರೆ ಅದು ಶೋಭೆ ತರೋದಲ್ಲ. ಯಾಕಂದರೆ ಅವರು ವಯಸ್ಸಾದಂಥವ್ರು ಮತ್ತು ಅವರು ಆರ್ ಎಸ್ ಎಸ್ ಮುಖಂಡರಂತ ಹೇಳ್ಕೊಳ್ಳೋಕ್ಕೆ ಅವರಿಗೆ ಇವತ್ತು ನಾಚಿಕೆ ಆಗಬೇಕಾಗಿದೆ. ಯಾಕಂದರೆ ಇವತ್ತು ಹಿಂದೂ ಸಂಪ್ರದಾಯದ ಪ್ರಕಾರನೇ ಮಹಿಳೆಯರಿಗೆ ವಿಶೇಷವಾದ ಒಂದು ಸ್ಥಾನಮಾನ ಇದೆ, ಅದನ್ನು ಅರ್ಥ ಮಾಡ್ಕೊಬೇಕು ಅವರು. ಜಾತಿ ವರ್ಗ ನೋಡಬಾರ್ದವರು. ಯಾಕಂದರೆ ಇವತ್ತು ಹಿಂದೂ ಸಂಪ್ರದಾಯ ಏನಿದೆ ಆ ಹಿಂದೂ ಸಂಪ್ರದಾಯದ ಪ್ರಕಾರ ಅವತ್ತು ನಡ್ಕೋಬೇಕಾಗಿತ್ತು. ಅದರಿಂದ ಈಗಾಗಲೇ ಅವ್ರ ಮೇಲೆ ಕಾನೂನು ಪ್ರಕಾರ ಕೇಸಾಗಿದೆ ಮತ್ತು ಅದರ ಪ್ರಕಾರ ಈಗಾಗಲೇ ಅವರು ಭಯಪಟ್ಟು ಇವತ್ತು ಅವರು ಆಂಟಿಸಿಪೇಟರ್ ತಗೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಇವತ್ತು ತಗೊಂಡಿದ್ದಾರೆ. ಆದರೆ ಅವರಿಗೆ ಅಷ್ಟೊಂದು ಭಯ ಉಳ್ಳವರು ಯಾಕೆ ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತಂತ ನಮ್ಮ ಪ್ರಶ್ನೆ ಆಗಿದೆ. ಅದರಿಂದ ದಯವಿಟ್ಟು ಅವರು ಇನ್ನು ಮುಂದೆ ಆದ್ರೂ ಮನ ಪರಿವರ್ತನೆ ಮಾಡ್ಕೊಂಡು ಹೆಂಗಸರ ಬಗ್ಗೆ ಮಾತಾಡುವಾಗ ಒಂದು ಮನಸ್ಸನ್ನು ಒಂದು ಮ ಒಂದು ಯಾವ ಥರ ಮಾತಾಡ್ಬೇಕನ್ನೋದನ್ನು ಅವರಿಗೆ ಗೊತ್ತಿದೆ. ಆದರೂ ಸಹ ಅವರು ಅವ ಅವಹೇಳನಕರವಾಗಿ ಮಾತಾಡಿರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದರಿಂದ ಏನೀಗ ಅವ್ರ ಕಾನೂನು ಮೇಲೆ ಕ್ರಮ ಆಗಿದೆ, ಅವರು ಮುಂದೆ ಈ ಥರ ಆಗದಂಗೆ ಸರ್ಕಾರ ಕ್ರಮ ವಹಿಸ್ಬೇಕಂತ ಈ ಮೂಲಕ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ನರಸಿಂಹಪ್ಪ ಅಂತ ನಾನು ಜಿಲ್ಲಾ ಸಂಚಾಲಕರು. ಏನು ಕಲ್ಗಟ್ಟ ಪ್ರಭಾಕರು ಈ ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ನೂರಕ್ಕೆ ನೂರು ತಪ್ಪು. ಅವ್ರನ್ನ ಕೂಡಲೇ ಬಂಧಿಸಬೇಕು. ಅವರು ಹಿಂದೂ ಸಂಪ್ರದಾಯದಲ್ಲಿ ಹುಟ್ಟಿ ಹಿಂದೂ ಹೆಸರು ಹೇಳ್ಕೊಂಡು ಈ ಮಹಿಳೆಯರನ್ನು ಗೌರವಿಸದೆ ಕೇವಲವಾಗಿ ಮಾತನಾಡೋದು ಭಾರಿ ತಪ್ಪು. ಅವರು ಹಿಂದೂ ಸಂಪ್ರದಾಯದಲ್ಲಿ ಮಹಿಳೆಯರಿಗೆ ಎಷ್ಟು ಗೌರವ ಕೊಡ್ತೀವಿ ತಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಹಿಂದೂ ಸಂಪ್ರದಾಯದಲ್ಲಿ ಮಹಿಳೆಯರು ನಮ್ಮ ತಾಯಂದರು ಸೀರೆ ಉಟ್ಕೊಂಡು ಸೆರಿಗೆಯನ್ನು ತಲೆ ಮೇಲೆ ಹಾಕ್ಕೊಂಡು ಎಲ್ರಿಗೂ ಗೌರವ ಕೊಡ್ತಾರೆ. ಅಂಥ ಈ ಮಹಿಳೆಯರಿಗೆ ಕೇವಲವಾಗಿ ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು, ಕೆಟ್ಟದಾಗಿ ಬಿಂಬಿಸೋದು ಭಾರಿ ತಪ್ಪಾಗುತ್ತೆ. ಆರ್ ಎಸ್ ಎಸ್ಸು ತುಂಬ ಈ ಭಾರತ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಮುಖ ಪಾತ್ರ ವಹಿಸಿ ಹಿಂದೂಗಳು ಹಿಂದೂಗಳ ಬಗ್ಗೆ, ಆದರೆ ಮಹಿಳೆಯರ ಬಗ್ಗೆ ಇಂಥ ಕಲ್ಲಗಡ್ ಪ್ರಭಾಕರನ್ನು ಕೆಟ್ಟದಾಗಿ ಮಾತಾಡೋದ್ರಿಂದ ಆರ್ ಎಸ್ ಎಸ್ ಅವರು ಕೂಡಲೇ ಅಂಥವ್ರನ್ನನ್ನು ಆ ಸಂಘದಿಂದ, ಆರ್ ಎಸ್ ಎಸ್ ಸಂಘದಿಂದ ವಜಾ ಮಾಡಬೇಕಾಗಿದೆ ಇವತ್ತು. ಆದ್ದರಿಂದ ಕಾರಣ ವಜಾ ಮಾಡಲಿಲ್ಲ ಅಂದರೆ ಆರ್ ಎಸ್ ಎಸ್ಗೆ ಕೆಟ್ಟ ಹೆಸರು ಬರುತ್ತೆ. ಈ ಇಡೀ ವಿಶ್ವಕ್ಕೆ ಭಾರತದ ಹಿಂದೂ ಸಂಪ್ರದಾಯ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಆ ಅಲ್ಲ ಈ ಇಂಥವ್ರು ಕೆಲವರು ಸೇರಿಕೊಂಡು ಈ ಹಿಂದೂಗಳನ್ನು ಕೆಟ್ಟದಾಗಿ ಬಿಂಬಿಸುತ್ತಾ, ಕೆಟ್ಟದಾಗಿ ಮಾತನಾಡುತ್ತಾ, ಅಲ್ಲಲ್ಲಿ ಗಲಭೆ ಅದು ಇದು ಎಬ್ಬಿಸ್ತಾ ಈ ದೇಶವನ್ನು ಹಾಳು ಮಾಡುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಆರ್ ಎಸ್ ಎಸ್ ಅವರು ಇಂಥವರನ್ನು ಸ ವಜಾ ಮಾ ಸಂಘದಿಂದ ವಜಾ ಮಾಡಬೇಕು. ಎರಡನೇದು ಬಂಧಿಸಬೇಕು. ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನು ತಾಯಂದಿರು ತಂಗಿ ಥರ ನೋಡಬೇಕಾಗುತ್ತೆ. ಹಾಗಂತ ಹೇಳ್ತಾ ನಾವು ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನಿದೆಯೋ ಈಗ ನಮ್ಮ ಎಂ ಗುರುಮೂರ್ತಿ ಮತ್ತು ಗಂಗಾಧರಪ್ಪ ನೇತೃತ್ವದಲ್ಲಿ ಒಂದೇ ದಿನ ಏಕಕಾಲದಲ್ಲಿ ರಾಜ್ಯಾದ್ಯಂತ ನಾವು ಮಹಿಳೆಯರ ಪರವಾಗಿ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಹಾಗಾಗಿ ದಯವಿಟ್ಟು ಈ ಪತ್ರಿಕೆ ಮಾಧ್ಯಮವರು ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಾರೆ. ತಾವು ಹೆಚ್ಚಿನ ರೀತಿಯಲ್ಲಿ ಇದನ್ನು ಪ್ರಚಾರ ಮಾಡಬೇಕೆಂದು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ.
ನಮ್ಮ ದೇಶ ಶಾಂತಿ ಪ್ರಿಯತೆಗೆ ಹೆಸರಾದಿರುವಂಥ ದೇಶ. ಈ ದೇಶಕ್ಕೆ ಒಂದು ವಿಶೇಷವಾದ ಗೌರವ ಇದೆ. ನಮ್ಮ ಭಾರತ ಭಾರತ ದೇಶಕ್ಕೆ ತಾಯಿ ಭ ನಮ್ಮ ಭಾರತ್ ಮಾತೆ ಅಂತೀರಿ. ಅದೇ ರೀತಿ ನಮ್ಮ ಕರ್ನಾಟಕಕ್ಕೆ ಕನ್ನಡ ನಾಡು, ತಾಯಿ ಕನ್ನಡಾಂಬೆಯ ನಾಡು, ಭುವನೇಶ್ವರಿಯ ನಾಡು. ಮಹಿಳೆಯರಿಗೆ ಇಡೀ ವಿಶ್ವದಲ್ಲೇ ಗೌರವ ಕೊಡುವಂಥ ದೇಶ ಯಾವುದಾದ್ರು ಇದ್ದರೆ ಅದು ನಮ್ಮ ದೇಶ ಭಾರತ ದೇಶ. ಅಂಥ ಒಂದು ದೇಶದಲ್ಲಿ ಇಂಥ ಒಂದು ದೇಶ ವಿರೋಧಿ ಚಟುವಟಿಕೆ ಮಾಡುವಂತಹ ಕಲ್ಲಡ್ಕ ಪ್ರಭಾಕರ್ ಭಟ್ ನೀಚ, ನಿಷ್ಕೃಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂದರೆ ಒಬ್ಬ ಹೆಣ್ಣಿಗೆ ಅವ್ರಿಗೆ ಮುಸಲ್ಮಾನರಿಗೆ ಶಾಶ್ವತವಾದ ಗಂಡ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನಲ್ಲ ಈ ನೀಚ, ಇಂಥ ನೀಚನಿಗೆ ಏನು ಮಾಡಬೇಕು? ಯಾಕೆ ಅಂದರೆ ಹೆಣ್ಣಿಗೆ ಪೂಜೆ ಮಾಡುವಂಥ ದೇಶದಲ್ಲಿ ಅದು ಯಾವುದೇ ಜಾತಿ ಯಾವುದೇ ಧರ್ಮದವರಾಗಿರ್ಬೋದು, ಅಂಥ ಒಂದು ಧರ್ಮಕ್ಕೆ ಕೆಟ್ಟ ಹೆಸರು ತರುವಂಥ ಒಂದು ನೀಚ ಕೆಲಸ ಮಾಡಿರುವಂಥ ಕಲ್ಲಡ್ಕರ್ ಪ್ರಭಾಕರ್ ಭಟ್. ಈ ಕಲ್ಲಡ್ಕರ್ ಪ್ರಭಾಕರ್ ಭಟ್ಟು ಬರೀ ಒಬ್ಬ ಮುಸ್ಲಿಂ ಮಹಿಳೆಯರಿಗೆ ಅವಮಾನ ಮಾಡಿಲ್ಲ, ಈ ದೇಶದ ನಮ್ಮ ಭಾರತ್ ಮಾತೆಗೆ ಅವಮಾನ ಮಾಡಿದ್ದಾನೆ. ಇಂಥವನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಯಾಕಂದರೆ ನಮ್ಮ ಈ ನಮ್ಮ ನಾಡಿನಲ್ಲಿ ಇರುವಂಥ ಈ ಸರ್ಕಾರ, ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಹೇಳ್ತಾ ಇತ್ತು, ನಾವು ಯಾರಾದರೂ ಒಂದು ಅವಹೇಳನಕಾರಿ ಹೇಳಿಕೆ ಕೊಟ್ಟರೆ ಅವ್ರ ವಿರುದ್ಧ ಕಠಿಣ ಕರ ಕ್ರಮ ತಗೊಂತೀವಿ, ಅಂತ ಒಂದು ಸಂಘಟನೆಗೆ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಅಧಿಕಾರಕ್ಕೆ ಬಂದರು. ಇವ್ರಿಗೆ ಜನ ಅಧಿಕಾರ ಕೊಟ್ಟರು. ಆದರೆ ಇವ್ರು ಅಧಿಕಾರಕ್ಕೆ ಬಂದ ಮೇಲೆ ಮಾಡ್ತಾ ಇರೋದೇನೆಂದರೆ, ಅವ್ನು ಯಾರೋ ಅವ್ನು ಪುನೀತ್ ಕೆರೆಹಳ್ಳಿ ಅಂತಿದ್ದಾನೆ, ಅವನೊಂದು ಹೇಳಿಕೆ ಕೊಡ್ತಾನೆ, ಈ ಕಲ್ಲಡ್ಕರ್ ಪ್ರಭಾಕರ್ ಭಟ್ ಒಂದು ಹೇಳಿಕೆ ಅವಹೇಳನಕಾರಿ ಹೇಳಿಕೆ ಕೊಡ್ತಾನೆ. ಅದೇ ಯಾರಾದರೂ ಒಂದು ದಲಿತವರು ಇಲ್ಲಾಂದರೆ ಮುಸಲ್ಮಾನರು ಇಲ್ಲ ಯಾರಾದರೂ ಒಂದು ಅಲ್ಪಸಂಖ್ಯಾತರು ಏನಾದರೂ ಮಾತಾಡಿದ್ರೆ ಅವ್ರ ವಿರುದ್ಧ ಕಠಿಣವಾದ ಕ್ರಮ ತಗೊಂತಾರೆ. ಯಾರಾದರೂ ಹುಡುಗರು ಆ ಶಿವಮೊಗ್ಗದಲ್ಲಿ ಏನಾದರೂ ಒಂದು ಘಟನೆಗಳಾದರೆ ಅವ್ರ ವಿರುದ್ಧ ಕಠಿಣ ಕ್ರಮ ತಗೊಂತಾರೆ. ಈ ಒಂದು ಕಲ್ಲಡ್ಕರ್ ಪ್ರಭಾಕರ್ಗೆ ಯಾಕೆ ಕ್ರಮ ತಗೊಂತಾ ಇಲ್ಲ? ಇವರೊಬ್ಬ ಆರ್ ಎಸ್ ಎಸ್ ನಾಯಕ ಅಂತಾನ? ಆರ್ ಎಸ್ ಎಸ್ ಆದ್ರೆ ಈ ದೇಶದಿಂದ ದೊಡ್ಡದಾ, ಇಲ್ಲ ಈ ಸಂವಿಧಾನದಿಂದ ದೊಡ್ಡೋರಾ ಆರ್ ಎಸ್ ಎಸ್ ಅವರು? ಯಾರು ಯಾರಿಗೆ ದೊಡ್ಡವರೇ ಇಲ್ಲ. ಈ ದೇಶದಲ್ಲಿ ಒಂದೇ ಸಂವಿಧಾನ, ಸಂವಿಧಾನ ಗೌರವ ಕೊಡೋದು ಬಿಟ್ಟು ಇವರು ಕಲ್ಲಡ್ಕರ್ ಪ್ರಭಾಕರ್ಗೆ ಯಾಕೆ ಒಂದು ಕಠಿಣವಾದ ಕ್ರಮ ತಗೊಂತಾ ಇಲ್ಲ? ನಮ್ಮ ರಾಜ್ಯ ಸರ್ಕಾರದಲ್ಲಿ ಇದು ಮಾಡ್ತಾ ಇರೋದು ಸರಿಯಲ್ಲ. ಕಾಂಗ್ರೆಸ್ ಅವರು ಎಚ್ಚೆತ್ಕೋಬೇಕು. ಇಂಥವ್ರ ವಿರುದ್ಧ ಯಾರೇ ಆಗಿರ್ಬೋದು, ಅದು ಯಾವುದೇ ಸಂಘಟನೆ ಆಗಿರ್ಬೋದು, ಅವ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ಇಲ್ಲವ.